My dear friends, gods and master, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವಂತಹ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಸೊ ನಾವು ನಿನ್ನೆ ಸಬ್ಜೆಕ್ಟ್ನ ಕಲ್ಕೋತಾ ಇದ್ವಿ. ಸೊ ಆ ಸಬ್ಜೆಕ್ಟ್ ಬಂದ್ಬಿಟ್ಟು, ಸೊ ನಾವು ಕೂಡ ಸಂಪತ್ತನ್ನು ಹೊಂದಿರ್ತೀವಿ. ಹಾಗಾದ್ರೆ ಈ ಸಂಪತ್ತಿನಲ್ಲಿ ಆಧ್ಯಾತ್ಮದ ಮಹತ್ವ ಹೇಗಿರುತ್ತೆ ಸೊ ಅನ್ನೋದನ್ನ ನಾವು ತಿಳ್ಕೊಳ್ತಾ ಇದ್ವಿ, ಕರೆಕ್ಟಾ? ಓಕೆ, ಸೊ ಅದರ ಮುಂದಿನ ಕಂಟಿನ್ಯೂ ಭಾಗವನ್ನ ಸೊ ನಾವೀಗ ಮಾಡ್ತಾ ಬರ್ತೀವಿ. ಸೊ ನಿನ್ನೆ ನಾವು ತಿಳ್ಕೊಂಡ್ವಿ, ಸೊ ನಾವು ಯಾಕೆ ಭೂಮಿ ಮೇಲೆ ಬಂದಿದ್ದೀವಿ, ಸೊ ಅಂದ್ರೆ ಆತ್ಮ ಯಾಕೆ ಈ ದೇಹವನ್ನ ಆರಿಸ್ಕೊಂಡು ಬಂದಿದೆ, ಸೊ ಅದಕ್ಕೆ ಜ್ಞಾನ ಬೇಕು, ಅನುಭವ ಬೇಕು. ಓಕೆ, ಸೊ ಎಲ್ಲವನ್ನ ತಿಳ್ಕೊಬೇಕು ಅನ್ನೋದ್ರ ಮೇನ್ ಉದ್ದೇಶ. ತಾನು ಯಾರು ಸತ್ಯನ ತಿಳ್ಕೊಬೇಕು, ಸೊ ಅದಕ್ಕೆ ಬಂದಿರೋದು. ಅದು ಅನುಭವದ ಮೂಲಕ ಕರೆಕ್ಟ್ ಆಗಿರೋ ನಾಲೆಜನ್ನ ಪಡ್ಕೊಳ್ಳೋಕೆ ನಾವು ಬಂದಿರೋದು. ಬಟ್ ಈ ಒಂದು ಸತ್ಯನ ಅರ್ಥ ಮಾಡ್ಕೊಳ್ಳಾರ್ದೆ ಲೌಕಿಕತೆ ಒಳಗಡೆ ಏನೆಲ್ಲ ಇದೇನೋ ಅದೇ ನಿಜ ಅಂತ ಅನ್ಕೊಂಡು, ಅಥವಾ ಈ ದೇಹನೇ ನಾನು ಅಂತ ಅನ್ಕೊಂಡು, ಸೊ ಅದ್ರೊಳಗಡೆ ಸಿಕ್ಕಾಕೊಂಡು ಅಷ್ಟೇ ಬದುಕು ಅಂತ ಬದುಕ್ತಾರೆ, ಕರೆಕ್ಟ್ ಅಲ್ವಾ? ಸೊ ಇನ್ನೊಂದೇನು ಹೆಚ್ಚಾಗಿ ಅಂದ್ರೆ, ಸೊ ಇನ್ನೊಬ್ರು ಬೆಳೀತಾ ಇದ್ದಾರೆ, ಸೊ ನಾನು ಬೆಳಿಬೇಕು. ಸೊ ಇನ್ನೊಬ್ರ ಜೀವನದಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗಿದ್ದಾರೆ, ಸೊ ನಾನು ಇಂಪ್ರೂವ್ಮೆಂಟ್ ಆಗಬೇಕು. ಸೊ ಹೆಚ್ಚಾಗಿ ಕಾಂಪಿಟೇಷನ್ಸ್ಗಳು ಕೂಡ ಯಾಕೆ ಬರ್ತಾವಂದ್ರೆ, ಸೊ ನೋಡಿ ಏನಂದ್ರೆ ನಮ್ಮ ಈ ನೋಡಿ ನಮ್ದೇ ಯಾವ್ದೊಬ್ರು ರಿಲೇಷನ್ ಅಥವಾ ಸೊ ನಮ್ಮ ಫ್ರೆಂಡ್ಸ್ ಯಾರೋ ನಮ್ಗೆ ಪರಿಚಯ ಇರೋರು, ಅವ್ರೇನೋ ಒಂದು ಕಾರ್ ತಗೊಂಡ್ರು, ಅವ್ರೇನೋ ಒಂದು ಬಂಗಾರಗಳನ್ನ ತಗೊಂಡ್ರು, ಅವಾಗ ಆಟೋಮೆಟಿಕ್ ಆಗಿ ಕಂಪ್ಯಾರಿಸನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಒಂದು ತಗೊಳ್ಳೋಣ, ತಪ್ಪೇನಿಲ್ಲ. ಸೊ ಅವ್ರು ಇಂಪ್ರೂವ್ ಆಗಿದ್ದಾರೆ, ನಾವು ಇಂಪ್ರೂವ್ ಆಗೋಣ. ಬಟ್ ಅವ್ರು ಇಂಪ್ರೂವ್ ಆಗ್ಬೇಕಾದ್ರೆ ಅವ್ರಿಗೆ ಹಿಂದೆ ನಾಲೆಜ್ ಇತ್ತ, ವಿತ್ ನಾಲೆಜಿಂದ ಅವ್ರು ಇಂಪ್ರೂವ್ ಆಗ್ತಾರೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾವ್ ಏನೇ ಮಾಡಿದ್ರು ವಿತ್ ನಾಲೆಜಿಂದ ಇಂಪ್ರೂವ್ ಆಗ್ಬೇಕು, ಮತ್ತು ನಾವು ತಗೊಂಡಿರುವಂಥ ವಸ್ತು ನಮಗ್ ಮಾತ್ರ ಉಪಯೋಗ ಆಗುತ್ತೆ. ಸೊ ಅದ್ರಲ್ಲಿ ಸ್ವಲ್ಪನಾದ್ರೂ ಸೊಸೈಟಿಗೆ ಹೆಲ್ಪ್ ಆಗೋಂಗಿರ್ಬೇಕು. ಸೊ ಮತ್ತೆ ನಾವ್ ಯಾಕೆ ವಸ್ತು ತಗೋತಾ ಇದ್ವಿ, ಯಾಕೆ ನಮ್ಮದು ಅವಶ್ಯಕತೆ ಇದೆ, ಸೊ ಏನಾಗತ್ತೆ? ಸೊ ಎಷ್ಟೋ ಸಲ ಏನಾಗುತ್ತೆ ಅಂದ್ರೆ, ಎಷ್ಟೋ ಸಂಪತ್ತುಗಳನ್ನ ಎಲ್ಲ ನಾವು ಸಂಪಾದನೆ ಮಾಡ್ತೀವಿ, ವಜ್ರ ವೈಡೂರ್ಯಗಳನ್ನ ಸಂಪಾದನೆ ಮಾಡ್ತೀವಿ, ಬಡತನದಿಂದ ಸಿರಿತನಕ್ಕೆ ಹೋಗ್ತೀವಿ. ಸೊಸೈಟಿಲಿ ಓಕೆ ಇವರು ಒಂದು ಸ್ಥಿತಿಯಲ್ಲಿದ್ದಾರೆ ಅಂತ ಹೆಮ್ಮೆಯಿಂದ ಹೇಳ್ಕೋಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಎಲ್ಲರಿಗೂ ಕೂಡ ಇದ್ದೇ ಇರತ್ತೆ, ತಪ್ಪಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಸೊ ಎಲ್ಲವನ್ನ ಸಂಪಾದನೆ ಮಾಡ್ತಾ ಮಾಡ್ತಾ ಬದುಕನ್ನ ಕಲಿಯುವಂತ ರೀತಿಯಲ್ಲಿ ನಾವು ಎಂದೂ ಅಳವಡಿಸ್ಕೊಂಡೇ ಇಲ್ಲ. ಇದೊಂಥರ ವಿಪರ್ಯಾಸ ಅಂತ ಹೇಳಿ. ಸೊ ಒಂದ್ ಹೇಳ್ತೀನಿ, ನಾವೇನ್ ಬದುಕ್ತಾ ಇದೀವೋ, ನಾವೇನ್ ಈಗ ವಿತೌಟ್ ಧ್ಯಾನ, ವಿತೌಟ್ ಆಧ್ಯಾತ್ಮ ಯಾವುದು ಇಲ್ದೇನೆ ನಾವೇನು ಲೈಫ್ನ ಲೀಡ್ ಮಾಡ್ತಾ ಇದೀವಿ, ಎಷ್ಟೇ ವರ್ಷಗಳಾಗಿರ್ಬೋದು ನಾವು. ಸೊ ಇವಾಗ ನಾನು ಹೇಳ್ತೀನಿ, ನಂದು ನಿಂಗೆ 4 ವರ್ಷ ಆಯ್ತು. ಸೊ ಅದಕ್ಕಿಂತ ಮುಂಚೆ ನಾನಿನ್ ಎಷ್ಟು ವರ್ಷ ಇದೆ, ವರ್ಷಕ್ಕಿಂತ ಹಿಂದೆ ಎಷ್ಟು ವರ್ಷಗಳಿತ್ತೋ ಅಷ್ಟು ವರ್ಷ, ಏನು ಒಂದು 20 ವರ್ಷ. ಸೊ ಅದ್ರ ಅಷ್ಟು 20 ವರ್ಷ ಏನಾಗಿತ್ತಂದ್ರೆ, ನಾನು ಕೂಡ ಸಾಕಷ್ಟು ಅನುಭವನ ನೋಡಿದ್ ನನ್ನ ಲೈಫ್ ಒಳಗಡೆ. ಸೊ ಒಂದು ಚಿಕ್ಕವಳಿಂದ ಹಿಡಿದು ಒಂದು ಇಡೀ ಕಾಲೇಜ್ ಲೈಫ್ ವರೆಗೂ, ಸೊ ಇವನ್ ಮದ್ವೆ ಆದ್ಮೇಲೆ, ಸೊ ಎಷ್ಟು ರೀಸೆಂಟ್ ಒಂದು 5-6 ತಿಂಗಳ ಮಟ್ಟ ಸಾಕಷ್ಟು ಅನುಭವಗಳನ್ನು ನೋಡಿದ್ದೀನಿ ನಾನು. ಬಟ್ ಅನುಭವನೇ ನನ್ನ ಜೀವನ ಆಗತ್ತೆ.
ಅನುಭವ ಜೀವನ ಆಗಲ್ಲ. ಅನುಭವದಿಂದ ನಾವೇನೋ ಕಲಿಬೇಕಾಗಿದೆ. ಸೊ ಏನೋ ಒಂದು ಎಲ್ಲೋ ಒಂದ್ ಕಡೆ ದುಃಖ ಆಯ್ತು, ಎಲ್ಲೋ ಒಂದ್ ಕಡೆ ನಾವು ಮೋಸ ಹೋದೆ, ಎಲ್ಲೋ ಒಂದ್ ಕಡೆ ತಪ್ಪುಗಳಾಯ್ತು, ಸೊ ಎಲ್ಲೋ ಒಂದ್ ಕಡೆ ವ್ಯಕ್ತಿಗಳನ್ನ ತಿಳ್ಕೊಳ್ಳೋದ್ರಲ್ಲಿ ಎಡುವುದೆ, ಸೊ ಎಲ್ಲೋ ಒಂದ್ ಕಡೆ ಕೆಲವೊಂದಿಷ್ಟು ಪ್ರೊಫೆಷನ್ ಅನ್ನ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಎಡವುದೆ, ಸೊ ನನ್ನ ಲೈಫಿಗೆ ಏನ್ ಬೇಕು ತಿಳ್ಕೊಳ್ಳೋದ್ರಲ್ಲಿ ಎಡವುದೆ. ಹಣ ಸಂಪಾದನೆ ಮಾಡೋದನ್ನು ಮಾಡ್ಬೇಕು ಅನ್ನೋ ಇಂಟೆನ್ಷನ್ ಇತ್ತು, ಒಂದು ಒಳ್ಳೆ ಅಧಿಕಾರ ಬೇಕು ಅನ್ನೋ ಇಂಟೆನ್ಷನ್ ಇತ್ತು. ಬಟ್ ಆ ಅಧಿಕಾರದಲ್ಲಿ ಹೇಗೆ ಕೆಲಸ, ಯಾವ ರೀತಿ ಇರಬೇಕು ನಮ್ಮ ಮನಸ್ಥಿತಿ, ಇಲ್ಲ ನಿಜವಾಗ್ಲೂ ಯಾವ ರೀತಿ ನಾವು ಒಂದು ಪ್ಯೂರಿಟಿ ಒಳಗಡೆ ಒಂದು ಒಳ್ಳೆ ಗುಣವನ್ನ ಇಟ್ಕೊಂಡು ಸೊಸೈಟಿಗೆ ನಾವು ಯಾವ ರೀತಿ ಹೆಲ್ಪ್ಫುಲ್ ಆಗ್ಬೋದು, ಸೊ ಲೈಕ್ ರಾಮರಾಜ್ಯ. ಸೊ ಇಂತಹ ಒಂದು ಒಳ್ಳೆ ಗುಣಗಳ ಕ್ವಾಲಿಟೀಸು ಸೊ ಇಲ್ಲದೆ ಹೋದಾಗ ಏನಾಗತ್ತೆ? ಸೊ ನೀವು ಏನೇ ಒಂದು ಅನುಭವನ ಪಡ್ಕೊಂಡಿದ್ರು ಆ ಅನುಭವದಲ್ಲಿ ನೀವೇ ಚೆಕ್ ಮಾಡ್ಕೊಳ್ಳಿ, ಅಷ್ಟು ವರ್ಷದಲ್ಲಿ ನೀವು ಏನೇನೆಲ್ಲ ಅನುಭವಿಸಿದೀರಾ? ಬರೀ ಖುಷಿ ಒಂದೇ ಇತ್ತಾ ನಿಮ್ಮ ಲೈಫಲ್ಲಿ, ಅಥವಾ ನೀವು ಏನೇನು ಕಲ್ತಿದ್ದೀರಾ ಅದರಿಂದ, ನಿಮ್ಮಲ್ಲಿ ನೀವೇನು ಬದಲಾವಣೆ ಮಾಡ್ಕೋತಾ ಇದ್ದೀರಾ? ಸೊ ಇದನ್ನ ಯಾವುದು ನಮ್ಮ ಒಂದು ಎಕ್ಸ್ಪೀರಿಯನ್ಸ್, ನಮ್ಮ ಒಂದು ಜೀವನ, ವರ್ಷದ ಜೀವನ ನಮ್ಗೇನು ಕಲಿಸ್ಕೊಟ್ಟಿಲ್ಲ. ಯಾಕಂದ್ರೆ ವಿತೌಟ್ ಧ್ಯಾನ, ಯಾವಾಗ ನಾವು ಧ್ಯಾನ ಮಾಡಕ್ ಸ್ಟಾರ್ಟ್ ಮಾಡ್ತೀವೋ ಅವಾಗಲೇ ನಾವೇನ್ ಮಾಡ್ತೀವಂದ್ರೆ ಸೊ ಜೀವನದ ಪ್ರತಿಯೊಂದು ಹಂತಗಳನ್ನ, ಪ್ರತಿ ವ್ಯಕ್ತಿಗಳನ್ನ, ಪ್ರತಿ ಪರಿಸ್ಥಿತಿಗಳನ್ನ, ಪ್ರತಿ ರೀತಿ ಸಂಪತ್ತು ಆಗಿರ್ಬೋದು, ವಜ್ರ, ವೈಡೂರ್ಯ, ಹಣಕಾಸು, ಪ್ರತಿಯೊಂದನ್ನು ಕೂಡ ಸರಿಯಾದ ದೃಷ್ಟಿಕೋನದಿಂದ ನೋಡಕ್ ಸ್ಟಾರ್ಟ್ ಮಾಡಿ. ಸೊ ಹೌದು, ಯಾಕೆ ಈ ಪರಿಸ್ಥಿತಿ ಯಾಕೆ ಬಂತು, ಸೊ ಪರಿಸ್ಥಿತಿಯಿಂದ ನಾನೇ ಕಲಿಬೇಕಾಗಿದೆ. ಓಕೆ, ಈಗ ನಾನು ಹಣ ಸಂಪಾದನೆ ಮಾಡ್ತಾ ಇದ್ದೀನಿ, ಯಾಕೆ ಸಂಪಾದನೆ ಮಾಡ್ತಾ ಇದ್ದೀನಿ, ಸೊ ಹಣನ ಯಾವ ರೀತಿ ನಾನು ಬಳಸ್ಕೋಬೇಕು, ಹಣ ಸಂಪಾದನೆ ಮಾಡೋ ಹಿಂದೆ ಉದ್ದೇಶ ಏನು, ಅಟ್ಲೀಸ್ಟ್ ಮೊದಲು ನಾನೇ ಆಗಬೇಕು. ಸೊ ಅದ್ರ ಹಣ ಸಂಪಾದನೆ ಮಾಡೋದು ನಂಗೆ ಅಹಂಕಾರ ಬರ್ತಾ ಇದೆ, ನನಗೋಸ್ಕರ ನಾನು ಹಣ ಸಂಪಾದನೆ ಮಾಡ್ಕೋತಾ ಇದ್ದೀನಿ, ಸೊಸೈಟಿ ಮಾಡ್ತಾ ಇದ್ರು ಕೂಡ ಅಲ್ಲಿ ಅಹಂಕಾರ ಭಾವನೆ ಇದೆ. ನಾವು ಸೊ ಬಹಳಷ್ಟು ವಿಷಯಗಳಿದಾವೆ ಜೀವನವನ್ನ ಕಲಿಯುವಂತಹ ಸಂಗತಿ ಅಂತ ನೋಡಿದಾಗ ತುಂಬಾ ತುಂಬಾ ವಿಷಯಗಳಿದಾವೆ. ಇದು ಯಾವುದು ನಮ್ಮ ಬ್ಲೂ ಪ್ರಿಂಟ್ ಒಳಗಿಲ್ಲ. ಸೊ ಆಲ್ಮೋಸ್ಟ್ ಯಾವಾಗ ಧ್ಯಾನಕ್ಕೆ ಬರ್ತೀವೋ ಅವಾಗ್ಲೇ ನಾವು ಕಲ್ಕೊಳಕ್ ಸಾಧ್ಯ. ಸೊ ಧ್ಯಾನಕ್ಕೆ ಬಂದು 4 ವರ್ಷ ಆದ್ಮೇಲೆ ಈಗ ನಾನು ಕೋರ್ಸಿಗೆ ಜಾಯ್ನ್ ಆಗಿ ಎಷ್ಟೋ ವಿಷಯಗಳನ್ನ ತಿಳ್ಕೊತಾ ಇದ್ದೆ, ನನ್ಗೆ ಗೊತ್ತಿರ್ಲಿಲ್ಲ. ಸೊ ಇಷ್ಟೆಲ್ಲಾ ಸಂಗತಿಗಳಿರ್ತವೆ, ಸಂಬಂಧ ಅಂದ್ರೆ ಎಷ್ಟೆಲ್ಲಾ ಸಂಗತಿಗಳಿರ್ತವೆ, ಒಂದು ಆರೋಗ್ಯ ಅಂದ್ರೆ ಅಲ್ಲಿ ಆರೋಗ್ಯನ ಕಾಪಾಡ್ಕೊಳ್ಳೋಕೆ ಎಷ್ಟೆಲ್ಲಾ ಸಂಗತಿಗಳು ಬರ್ತವೆ, ಒಂದು ಹಣಕಾಸು ಅಂದ್ರೆ ಹಣನ ಸಂಪಾದನೆ ಮಾಡೋದ್ರ ಜೊತೆಗೆ ಎದಕ್ ಮಾಡ್ತೀವಿ, ಹಣಕಾಸನ್ನ ಯಾವ ರೀತಿ ನಾವು ಉಳಿಸ್ಕೋಬೇಕು, ಯಾವ ರೀತಿ ಇನ್ನೊಬ್ರು ನಮ್ ಜೊತೆ ಬೆಳೆಸಬೇಕು, ಇದೆಲ್ಲ ಒಂದು ಟಾಪಿಕ್ಸ್ ವಿತ್ ಸ್ಪಿರಿಚುವಲ್. ಯಾವ ರೀತಿ ಇರುತ್ತೆ ಅದನ್ನ ತಿಳ್ಕೊಳ್ತಾ ಬಂದೆ. ಇನ್ನು ತಿಳ್ಕೊಳ್ಬೇಕು, ತಿಳ್ಕೊಳ್ಳೋ ಸಾಕಷ್ಟಿದೆ. ಕಲಿಕೆ ಅನ್ನೋದು ನಿರಂತರ, ನಾ ಇಷ್ಟೇ ಕಲಿತು ಮುಗಿಸಿಬಿಟ್ಟೆ ಅಂತ ಅನ್ನೋಂಗಿಲ್ಲ. ಸೊ ಅದೇ ರೀತಿ ಒಳಗಡೆ ಆಧ್ಯಾತ್ಮ ಒಂದ್ ತಿಳ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಚೆಕ್ ಮಾಡ್ಕೊಳ್ಳಿ, ನೀವೆಷ್ಟೇ ವರ್ಷಗಳಾಗಿರ್ಬೋದು, ಬಟ್ ನಿಮ್ ಲೈಫಲ್ಲಿ ಸ್ಪಿರಿಚುವಲ್ಲೇ ಇಲ್ಲದೆ ನೀವು ಏನೇ ಅನುಭವವನ್ನ ಪಡ್ಕೊಂಡಿದ್ರು ಕೂಡ ಎಲ್ಲ ವ್ಯರ್ಥ, ಎಲ್ಲ ವ್ಯರ್ಥ. ನನ್ನ ಲೈಫ್ ಕೂಡ ವ್ಯರ್ಥ ಆಗಿದೆ. ಇವಾಗ ನಂದೇ ಹೇಳ್ತಾ ಇರೋದು, 20 ವರ್ಷ ಸ್ಪಿರಿಚುವಲ್ ಇಲ್ಲದೆ ಸಾಕಷ್ಟು ವ್ಯರ್ಥ ಆಗಿದೆ ಜೀವನ.
ನೀವು ಭಕ್ತಿ ಮಾರ್ಗದಲ್ಲಿದ್ರೂ that's better. ಭಕ್ತಿ ನಿಮ್ಮನ್ನ ಧ್ಯಾನ ಮಾರ್ಗಕ್ಕೆ ಕರ್ಕೊಂಡ್ ಬರುತ್ತೆ. ಸೊ ಇನ್ನೂ ಬಂದಿಲ್ಲ ಅಂದ್ರೆ ನೀವೆಲ್ಲೋ ಕೂಡ ಸಿಕ್ಕಾಕೊಂಡಿದ್ದೀರ, ಭಕ್ತಿ ಒಳಗೂ ಸಿಕ್ಕಾಕೊಂಡಿದ್ದೀರ ನೀವು. ದೇವರನ್ನ ಹೋಗಿ ನಮಸ್ಕಾರ ಮಾಡ್ತಾ, ಸೊ ಯಾವುದೇ ಧರ್ಮದಲ್ಲಾಗಿರ್ಬೋದು, ಸೊ ಎಲ್ಲರೂ ಅವ್ರವ್ರ ಧರ್ಮ ಪ್ರಕಾರ ಏನ್ ದೇವ್ರಿಗೆ ಹೋಗಿ ನಾವು ನಮಸ್ಕಾರ ಮಾಡ್ತೀವಿ. ಒಂದ್ ತಿಳ್ಕೊಳ್ಳಿ, ಬರೀ ದೇವರ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಬರೋದು, ಮತ್ತು ಹೊರಗಡೆ ಬಂದ ತಕ್ಷಣ ಗಾಸಿಪ್ ಮಾತಾಡಕ್ ಸ್ಟಾರ್ಟ್ ಮಾಡೋದು, ಹೊರಗಡೆ ಬಂದ ತಕ್ಷಣ ದ್ವೇಷ ಮಾಡಕ್ ಸ್ಟಾರ್ಟ್ ಮಾಡೋದು. ಇವನ್ ದೇವಸ್ಥಾನ ಒಳಗ್ ಹೋದಾಗೂ ಅದೇ ಗಾಸಿಪ್, ಅದೇ ದ್ವೇಷ. ಆ ಒಂದು ದೇವಸ್ಥಾನ ಒಳಗ್ ಹೋದಾಗೂ ಕಂಪ್ಯಾರಿಸನ್ ಸ್ಟಾರ್ಟ್ ಆಗಿರುತ್ತೆ. ಸೊ ಅವ್ರ ಹತ್ರ ಎಷ್ಟು ಬಂಗಾರ ಇದೆ ನೋಡು, ನಾವು ಮಾಡ್ಕೊಳ್ಳೋಣ. ಸೊ ಅವ್ರು ಹೆಂಗಿದಾರೆ ನಾವು ಮಾಡ್ಕೊಳ್ಳೋಣ, ಅವ್ರ ಮನೆ ಗೊತ್ತಾ ಹಂಗೆ. ಸೊ ಹಿಂಗೆಲ್ಲ ಮಾಡ್ತೀವಿ. ಸೊ ಅಂದ್ರೆ ನಾಲೆಜ್ ಇಲ್ಲ. ಸೊ ಬರೀ ಎಷ್ಟು ನೀವು ದೇವಸ್ಥಾನಕ್ಕೆ ಹೋಗ್ತೀರೋ ಅದು ದೇವ್ರಿಗೂ ಅದು ಬೇಕಾಗಿಲ್ಲ. ದೇವ್ರಿಗೆ ನೀವು ಎಷ್ಟು ಸಲ ಬಂದ್ರೆ ಮುಖ್ಯ ಅಲ್ಲ. ದೇವರು ಹೇಗಿದ್ದ, ಸೊ ದೇವರ ಒಂದು ಫ್ರೀಕ್ವೆನ್ಸಿಗೆ ನಾವು ಮ್ಯಾಚ್ ಆಗ್ಬೇಕು. ಅಂದ್ರೆ ದೇವರ ಗುಣಕ್ಕೆ ನಾವು ಸಮನಾಗಿ ಅಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು 80% ಆಗಿ ಹೋಗೋ ಪ್ರಯತ್ನ ಮಾಡ್ಬೇಕು. ಅವಾಗ ನಮ್ಮೊಳಗಡೆ ಆ ಭಗವಂತ ನಮ್ಮೊಳಗೆ ನಾನು ಸತ್ಯನ ಬರ್ತದೆ. ಸೊ ಇವನ್ ಈ ಒಂದು ವಿಷಯದಲ್ಲೂ ಕೂಡ ಅದೇ ಆಗ್ತಾ ಇದೆ. ಸೊ ಏನಪ್ಪಾ ಅಂದ್ರೆ, ಏನು ಬಂಗಾರವನ್ನ ನಾವು ಬಂಗಾರ ಆಗ್ಲಿ ಸಂಪತ್ತಾಗ್ಲಿ ಇವೆಲ್ಲವನ್ನ ಸಂಪಾದನೆ ಮಾಡ್ಬೇಕು, ಅದನ್ನೇ ಶ್ರೇಷ್ಠ ಅಂತ ಅನ್ಕೊಂಡ್ ಬದುಕ್ತಾ ಇದ್ವಿ. ಮಾಡೋಣ, ಬಟ್ ಅದಕ್ಕೆ ಹಿಂದೆ ಸರಿಯಾದ ನಾಲೆಜ್ ಇರಬೇಕು. ಯಾಕೆ ಮಾಡ್ತಾ ಇದ್ದೀವಿ ಸೊಸೈಟಿಗೆ, ನನಗೆಷ್ಟು ಅದನ್ನ ನಾ ಯೂಸ್ ಮಾಡ್ಕೋಬಹುದು, ಸೊ ಅದ್ರಲ್ಲಿ ಸಿಕ್ಕಾಕೊಂಡೆ ನಾ ಹೆಂಗೆ ಅದನ್ನ ಇನ್ನೊಬ್ರಿಗೆ ಇನ್ಸ್ಪೈರ್ ಆಗೋ ಹಂಗೆ ನಾನು ಅದನ್ನ ಬಳಸ್ಕೋಬಹುದು. ನಾವು ಕಲಿಬೇಕಾಗಿದೆ, ಕರೆಕ್ಟಾ? ಎಸ್. ಸೊ ಇಲ್ಲಿ ನಂದೇ ಉದಾಹರಣೆ ಕೊಡ್ತೇನೆ ನಾನು. ಸೊ ಇಲ್ಲಿ ಪ್ರತಿಯೊಂದಕ್ಕೂ ಸೊ ನಿಮ್ದನ್ನ ನೀವು ಚೆಕ್ ಮಾಡ್ಕೊಳ್ಳಿ, ನಂದಕ್ಕೆ ನಾನು ಹೇಳ್ಕೊಂಡು ಏನ್ ಕೊಟ್ಕೋತಾ ಇರ್ತೀನಿ, ನಿಮ್ದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ನೀವು ಹಂಗೆಲ್ಲರೂ ಮಾಡ್ತಾ ಇದ್ರಾ ಅಂತ. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಬರೋಣ. ಸೊ ಇಲ್ಲಿ ನಾವ್ ಏನ್ ಮಾಡ್ಬೇಕಾಗಿದೆ ಅಂದ್ರೆ, ಇಲ್ಲಿ ಬೆಲೆ ಇರುವುದು ಬಂಗಾರಕ್ಕಲ್ಲ, ಬಂಗಾರವು ಹೊಂದಿರುವಂತಹ ಗುಣ. ಸೊ ಅಂದ್ರೆ ಹೇಗೆ ಅಂದ್ರೆ, ಅದು ಗಾಳಿ, ಮಳೆ, ಬೆಂಕಿ, ನೀರು, ಸೊ ಯಾವುದರ ಪ್ರಭಾವಕ್ಕೂ ಕೂಡ ಒಳಗಾಗದೆ ತನ್ನ ಹೊಳಪನ್ನ ಉಳಿಸಿಕೊಳ್ಳುವುದು. ನೋಡಿ, ಇವತ್ತೆಷ್ಟು ಪಾಯಿಂಟ್ಸ್ನ ನಾನು ಹೇಳ್ತೀನಿ. ಏನಂದ್ರೆ, ಸೊ ಇಲ್ಲಿ ಬೆಲೆ ಎಲ್ಲಿ ಕೊಡ್ತಾ ಇದೀವಿ ಅಂದ್ರೆ ನಾವು ಆಲ್ಮೋಸ್ಟ್ ಬಂಗಾರಕ್ಕೆ ಜಾಸ್ತಿ ಕೊಡ್ತಾ ಇರೋದು. ಬಟ್ ಬಂಗಾರಕ್ಕೆ ಬೆಲೆ ಕೊಡೋದಕ್ಕಿಂತ ಆ ಬಂಗಾರ ಒಂದು ಗುಣ ಹೊಂದಿದೆ, ಅದಕ್ಕೊಂದು ಕ್ಯಾರೆಕ್ಟರ್ ಅಂದಿದೆ. 24 ಕ್ಯಾರೆಕ್ಟರ್ ಗೋಲ್ಡ್ ಅಂತ ಕರಿತೀವಿ. ಯಾಕೆ ಹಂಗೆ ಕರೀತಾರೆ 24 ಕ್ಯಾರೆಕ್ಟರ್ ಗೋಲ್ಡ್ ಅಂತ? ಸೊ ಇವನ್ ಈಗ ಯಾರೇ ಬಂಗಾರ ತಂದು ಕೊಟ್ಟರು, ನೀವು ಯಾರಿಗೂ ಬಂಗಾರ ಕೊಡ್ಬೇಕಾದ್ರೂ ಸೊ 24 ಇದೆಯಲ್ಲ ಅಂತ ಚೆಕ್ ಮಾಡಿ, ಅದ್ರಲ್ಲಿ ಏನಾದ್ರು ಮಿಶ್ರಣ ಮಾಡಿ ಕೊಟ್ಟಿದಾರೋ, ಕರೆಕ್ಟ್ ಆಗಿದೆಯಾ ಅಂತೆಲ್ಲ ಚೆಕ್. ಸೊ ಒಂದ್ ತಿಳ್ಕೊಳ್ಳಿ, ಅಲ್ಲಿ ಬಂಗಾರ ನೋಡ್ಬೇಡಿ, ಆ ಬಂಗಾರಕ್ಕೊಂದು ಗುಣ ಇದೆ, ಅದನ್ನ ನೋಡಿ. ಬಂಗಾರದ ಗುಣ ಏನಪ್ಪಾ ಅಂದ್ರೆ ಗಾಳಿ, ಮಳೆ, ನೀರು, ಬೆಂಕಿ, ಸೊ ಇದೇನೇ ಇದ್ರೂ ಅದು ತನ್ನ ಒಂದು ಹೊಳಪನ್ನ, ತನ್ನ ಒಂದು ಗುಣವನ್ನ, ತನ್ನ ಒಂದು ಮೂಲ ತತ್ವವನ್ನ ಬಿಟ್ಕೊಡಲ್ಲ. ಈಗ ನೀವು ಬೇರೆ ಯಾವ್ದೋ ಈಗೇನಪ್ಪಾ ಅಂದ್ರೆ ಒಂದು ಶಾಪ್ಸ್ಗಳಿಗೆ ಹೋದಾಗ ಸೊ ನೀವು ರೋಡ್ ಗೋಲ್ಡ್ ತಗೋತಾ ಇರ್ತೀರ. ರೋಡ್ ಗೋಲ್ಡ್ ತಗೊಂಡಾಗ ತುಂಬಾ ಜನ ತುಂಬಾ ಟೈಮ್ ಅದೇನಾಗಲ್ಲ ಅಂದ್ರೆ ತನ್ನ ಹೊಳಪನ್ನ ಉಳಿಸ್ಕೊಳ್ಳೋದಿಲ್ಲ, ಕಲರ್ ಹಂಗೆ ಇರಲ್ಲ, ಮೇಲೆ ಗೋಲ್ಡನ್ ಕಲರ್ ಇರುತ್ತೆ. ಬಟ್ ನೋಡಿ, ಸ್ವಲ್ಪ ನೀರು ಬಿದ್ರೆ, ಸ್ವಲ್ಪ ಏನಾದ್ರು ಬಹಳ ವರ್ಷ ಆದ್ರೆ ಕಲರ್ ಹೋಗಕ್ ಸ್ಟಾರ್ಟ್ ಆಗುತ್ತೆ, ತನ್ನ ಬಣ್ಣ ಕಳ್ಕೊಂಡ್ಬಿಡುತ್ತೆ ಅದು. ಈಗ ನಮ್ಮ ಲೈಫ್ ಏನಾಗಿದೆ ಅಂದ್ರೆ ಧ್ಯಾನ ಇಲ್ಲದೆ ನಮ್ಮ ಲೈಫು ಹಂಗೆ ಆಗಿದೆ. ಆತ್ಮ ಪ್ಯೂರ್ ಗೋಲ್ಡ್, 24 ಕ್ಯಾರೆಕ್ಟರ್ ಇರುವಂಥ ಗೋಲ್ಡ್ ಆತ್ಮ. ಅದು ಯಾವಾಗ ಈ ದೇಹವನ್ನ ಸೇರ್ಕೊಳ್ಳುತ್ತೋ, ಸೇರ್ಕೊಂಡ ತಕ್ಷಣ ಏನಾಗುತ್ತಂದ್ರೆ ನಾವು ಬಂಗಾರವಾಗಿರ್ತೇವೆ, 24 ಕ್ಯಾರೆಕ್ಟರ್ ಗೋಲ್ಡ್. ಬಟ್ ಆ ದೇಹದಲ್ಲಿ ಏನಾಗುತ್ತೆ, ದೇಹದಿಂದ ಸೇರ್ಕೊಂಡಾಗ ಶರೀರ, ಮನಸ್ಸು, ಬುದ್ಧಿ, ಸೊ ಇವೆಲ್ಲದರ ಮಧ್ಯೆ ಸಿಕ್ಕಾಕೊಂಡು ಅದೇ ನಾವು ಅಂತ ಅನ್ಕೊಂಡ್ಬಿಟ್ಟು ಆತ್ಮ ಅನ್ನೋದನ್ನ ಮರೆತು ಬಿಡ್ತೇವೆ. ಅಂದ್ರೆ ಆಧ್ಯಾತ್ಮವನ್ನ ಮರಿತೀವಿ, ಧ್ಯಾನ ಮರಿತೀವಿ. ಮರೆತಾಗ ನಾವೇನಾಗ್ತೀವಿ ಅಂದ್ರೆ ರೋಡ್ ಗೋಲ್ಡ್ ಆಗ್ಬಿಡ್ತೇವೆ. ಅಂದ್ರೆ ಏನಾಗುತ್ತೆ, ನಮ್ಮ ಬಣ್ಣ ಕಳ್ಕೊತಾ ಬರ್ತೇವೆ. ಅಂದ್ರೆ ಆತ್ಮಗುಣ ಕಳ್ಕೊಳ್ಳಲ್ಲ, ಬಟ್ ಅದು ಆತ್ಮಕ್ಕೆ ಆ ಗುಣ ಇದೆ, 24 ಕ್ಯಾರೆಕ್ಟರ್ ಗೋಲ್ಡ್ ಇದೆ ಅಂತ ತಿಳ್ಕೊಳ್ಬೇಕಾದ್ರೆ ನಾವು ಧ್ಯಾನ ಮಾಡ್ಲೇಬೇಕು. ಇಲ್ಲದೆ ಹೋದ್ರೆ ಅದು ಯಾವತ್ತೂ ನಮ್ ಕಣ್ಣಿಗೆ ಕಾಣಂಗಿಲ್ಲ, ನಾವು ಅದನ್ನ ಇನ್ನೂ ಹಾಸ್ಯಾಸ್ಪದವಾಗಿ ನೋಡ್ತೀವಿ. ಓ ಇದೇನಾ, ಹೌದಾ, ಈ ರೀತಿ ಹಾಸ್ಯಾಸ್ಪದವಾಗಿ ನೋಡಕ್ ಸ್ಟಾರ್ಟ್ ಮಾಡ್ತೀವಿ. ಸೊ ಇಲ್ಲಿ ನಾವು ನೋಡ್ಬೇಕಾಗಿರೋದು ಬಂಗಾರದ ಗುಣವನ್ನ ಹೊರತು ಬಂಗಾರವನ್ನಲ್ಲ. ಸೊ ಯಾಕೆ ಬಂಗಾರಕ್ಕೆ ಅಷ್ಟೊಂದು ವ್ಯಾಲ್ಯೂ, ಅಷ್ಟೊಂದು ಹೈ ರೇಟ್ ಅನ್ನ ಯಾಕೆ ಕೊಡ್ತಾರೆ ಬಂಗಾರಕ್ಕಂದ್ರೆ ಅದಕ್ಕಾಗಿರುವಂತ ಗುಣಕ್ಕೆ, ಅದು ಯಾವತ್ತೂ ಬದಲಾಗಲ್ಲ ಅಂತ. ಸೊ ಹಾಗಾದ್ರೆ ನಮ್ಮಲ್ಲಿ ಇರ್ಬೇಕಾದ ಗುಣ ಯಾವ್ದು? ಹಾಗಾದ್ರೆ ಆ 24 ಕ್ಯಾರೆಕ್ಟರ್, ಆ ಒಂದು ಕ್ಯಾರೆಕ್ಟರ್ ಏನು, ಗುಣಗಳು ಏನೇನು, ಬಂಗಾರದ ತರ ಯಾವತ್ತೂ ಮಾಸ್ತಾ ಇರುವಂತಹ ಗುಣಗಳು ಯಾವ್ಯಾವ್ದು ಇರ್ಬೇಕು. ಸೊ ಅದನ್ನ ನಾಳೆ ತಿಳ್ಕೊಳ್ಳೋಣ. ಸೊ ನಾಳೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಬರೋಣ. Thank you, thank you.